ಈ ನುಡಿಗಟ್ಟು ಕನ್ನಡದಲ್ಲಿ ಬಹಳ ಪ್ರಸಿದ್ಧವಾಗಿದೆ ಮತ್ತು ಇದು ಜೀವನದ ಒಂದು ಮೂಲಭೂತ ಸತ್ಯವನ್ನು ಪ್ರತಿಬಿಂಬಿಸುತ್ತದೆ. ಇದರ ಅರ್ಥ ಹೀಗಿದೆ: ಆಚಾರವೇ ಸ್ವರ್ಗ. ಒಳ್ಳೆಯ ನಡವಳಿಕೆ, ಸದಾಚಾರ, ಧರ್ಮ ಮತ್ತು ನ್ಯಾಯಯುತ ಜೀವನ ನಡೆಸುವುದೇ ಸ್ವರ್ಗಕ್ಕೆ ಸಮಾನ. ಅಂದರೆ ಒಬ್ಬ ವ್ಯಕ್ತಿಯು ತನ್ನ ಜೀವನದಲ್ಲಿ ಸತ್ಯ, ಧರ್ಮ, ನ್ಯಾಯ ಮತ್ತು ಪ್ರೀತಿಯಿಂದ ನಡೆದರೆ ಆತನು ತನ್ನ ಜೀವನದಲ್ಲಿಯೇ ಸ್ವರ್ಗದಂತಹ ಸುಖವನ್ನು ಅನುಭವಿಸುತ್ತಾನೆ. ಅನಾಚಾರವೇ ನರಕ. ಕೆಟ್ಟ ನಡವಳಿಕೆ, ದುರಾಚಾರ, ಅಧರ್ಮ ಮತ್ತು ಅನ್ಯಾಯಯುತ ಜೀವನ ನಡೆಸುವುದೇ ನರಕಕ್ಕೆ ಸಮಾನ. ಅಂದರೆ ಒಬ್ಬ ವ್ಯಕ್ತಿಯು ತನ್ನ ಜೀವನದಲ್ಲಿ ಸುಳ್ಳು, ಮೋಸ, ಅನ್ಯಾಯ ಮತ್ತು ದ್ವೇಷದಿಂದ ನಡೆದರೆ ಆತನು ತನ್ನ ಜೀವನದಲ್ಲಿಯೇ ನರಕದಂತಹ ದುಃಖವನ್ನು ಅನುಭವಿಸುತ್ತಾನೆ. ಈ ನುಡಿಗಟ್ಟು ನಮಗೆ ಜೀವನದ ಮಾರ್ಗವನ್ನು ತೋರಿಸುತ್ತದೆ. ನಾವು ಒಳ್ಳೆಯ ಕಾರ್ಯಗಳನ್ನು ಮಾಡಿದರೆ ನಾವು ಸಂತೋಷವಾಗಿರುತ್ತೇವೆ ಮತ್ತು ನಮ್ಮ ಜೀವನವು ಸಾರ್ಥಕವಾಗುತ್ತದೆ. ನಾವು ಕೆಟ್ಟ ಕಾರ್ಯಗಳನ್ನು ಮಾಡಿದರೆ ನಾವು ದುಃಖಿತರಾಗುತ್ತೇವೆ ಮತ್ತು ನಮ್ಮ ಜೀವನವು ವ್ಯರ್ಥವಾಗುತ್ತದೆ. ಆದ್ದರಿಂದ ನಾವು ಯಾವಾಗಲೂ ಒಳ್ಳೆಯ ನಡವಳಿಕೆಯನ್ನು ಅನುಸರಿಸಬೇಕು ಮತ್ತು ಕೆಟ್ಟ ನಡವಳಿಕೆಯಿಂದ ದೂರವಿರಬೇಕು. ಅದೇ ನಿಜವಾದ ಸ್ವರ್ಗ ಮತ್ತು ನರಕ.